ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ನಿನ್ನೆಯ ದಿವಸ ತ್ರಿಕೋನಮಿತಿ ಪ್ರಸ್ತಾವನೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಮಾಡಿದ್ದೀವಿ. ನಿನ್ನೆ ಇದೇ ತರನಾದಂತಹ ಒಂದು ಲೆಕ್ಕ ಇತ್ತು. ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ B is equal to ninety degree, A B is equal to ಇಪ್ಪತ್ನಾಲ್ಕು centimetre, B C is equal to ಏಳು centimetre, sine A is equal to ಎಷ್ಟು, ಕಾಸ್ ಎ is to ಎಷ್ಟು ಅಂತೇಳಿ ನಾವು ನಿನ್ನೆ ದಿವಸ ಕಂಡುಹಿಡಿದಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ಲೆಕ್ಕದಲ್ಲಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ sine C is equal to question mark, ಅಂದ್ರೆ ಸೈನ್ ಸಿ ಎಷ್ಟಾಗುತ್ತೆ, ಕಾಸ್ ಸಿ ಎಷ್ಟಾಗುತ್ತೆ ಅನ್ನೋದನ್ನ ನಾವು ಇವತ್ತೇನ್ ಮಾಡ್ಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ. ನೋಡಿ, ಇದೊಂದು ಲಂಬಕೋನ ತ್ರಿಭುಜ. ಈ ಲಂಬಕೋನ ತ್ರಿಭುಜದಲ್ಲಿ ಮೂರು ಬಾಹುಗಳ ಅಳತೆಗಳು ಗೊತ್ತಿರಬೇಕು. ಯಾಕಂದ್ರೆ ಸೈನ್ ಮತ್ತು ಕಾಸ್ ಕಂಡುಹಿಡಬೇಕಂದ್ರೆ ಮೂರು ಬಾಹುಗಳ ಅಳತೆ ನಮಗೆ ಗೊತ್ತಿರಬೇಕು. ಹಾಗಾದ್ರೆ ಇದೊಂದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಮೂರನೇ ಬಾಹುವನ್ನು, ಅಂದ್ರೆ ಇನ್ನೊಂದು ಬಾಹು, ಎರಡು ಬಾಹು ಕೊಟ್ಟಾಗ ಇನ್ನೊಂದು ಬಾಹುವನ್ನು ಕಂಡುಹಿಡಿಯಲು ನಾವು ಪೈಥಾಗೊರಸ್ ಥೇರಮ್ ಪೈಥಾಗೊರಸ್ ಥೇರಮ್ ಅನ್ನ ಅಪ್ಲೈ ಮಾಡ್ತೀವಿ. ಈ ಪೈಥಾಗೊರಸ್ ಥೇರಮ್ ಏನ್ ಹೇಳ್ತಾ ಇದೆ ಅಂದ್ರೆ ಎ ಬಿ ಸ್ಕ್ವೇರ್, ಈ ತ್ರಿಭುಜ ನೋಡಿ, A B square plus B C square is equal to A C square ಆಗಿರುತ್ತದೆ ಅಂತೇಳಿ ಹೇಳ್ತದೆ. ಅಂದ್ರೆ ಎರಡು ಬಾಹುಗಳ ವರ್ಗಗಳ ಮೊತ್ತ ಮೂರನೇ ಬಾಹುವಿನ ವರ್ಗಕ್ಕೆ ಸಮನಾಗಿರುತ್ತದೆ. ಈಗ ನಮಗೆ ಎ ಬಿ ಗೊತ್ತಿದೆ, ಬಿ ಸಿ ಗೊತ್ತಿದೆ, ತುಂಬಿಡೋಣ. ಇಪ್ಪತ್ನಾಲ್ಕು whole square plus B C ಅಂದ್ರೆ ಏಳು whole square is equal to, ನೋಡಿ, ಇಪ್ಪತ್ನಾಲ್ಕು ಹೋಲ್ ಸ್ಕ್ವೇರ್ ಅಂದ್ರೆ ಅಂದ್ರೆ ಇಪ್ಪತ್ನಾಲ್ಕರ ವರ್ಗ ಎಷ್ಟಾಗುತ್ತೆ? ಐದುನೂರ ಎಪ್ಪತ್ತಾರು ಪ್ಲಸ್ ಏಳರ ವರ್ಗ ಏಳು ಏಳೆ ನಲವತ್ತೊಂಬತ್ತು. ಹಾಗಾದ್ರೆ ಎಷ್ಟಾಗುತ್ತೆ? ಆರುನೂರ ಇಪ್ಪತ್ತೈದು ಆಗುತ್ತದೆ. ಆರುನೂರ ಇಪ್ಪತ್ತೈದು ಆಗುತ್ತದೆ. ಹಾಗಾದ್ರೆ ಇದೇನಾಯ್ತು? Is equal to A C square. ಇದನ್ನೇ ನಾವು ಇಲ್ಲಿ ಬರೀತೀನಿ, A C square is equal to ಆರುನೂರ ಇಪ್ಪತ್ತೈದು. ಹೌದಾ? ಇದು ಸ್ಕ್ವೇರ್ ಆಗಿದೆ. ನಮಗೆ ಎ ಸಿ ಸ್ಕ್ವೇರ್ ಬೇಡ, ನಮಗೇನು ಬೇಕು? ಎ ಸಿ ಬೇಕು. ಹಾಗಾದ್ರೆ ಎ ಸಿ ಎರಡು ಕಡೆ ಸ್ಕ್ವೇರ್ ರೂಟ್ ಮಾಡಿದಾಗ ನಮ್ಗೇನಾಗುತ್ತೆ? ಆರುನೂರ ಇಪ್ಪತ್ತೈದು. ಇಲ್ಲಿ ಸ್ಕ್ವೇರ್ ರೂಟ್ ಮಾಡಿದ್ರೆ square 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 cancel ಆಗಿಬಿಡುತ್ತದೆ. ಇಲ್ಲಿಯೂ ಕೂಡ ನಾವು ಸ್ಕ್ವೇರ್ ರೂಟ್ ಹಾಕಬೇಕು. ಹಾಗಾದ್ರೆ ಆರ್ನೂರ ಇಪ್ಪತ್ತೈದರ ಸ್ಕ್ವೇರ್ ರೂಟ್ ಎಷ್ಟಾಗುತ್ತೆ ಅಂದ್ರೆ ಇಪ್ಪತ್ತೈದು ಆಗುತ್ತದೆ. ಎಷ್ಟಾಗುತ್ತದೆ? ಇಪ್ಪತ್ತೈದು ಆಗುತ್ತದೆ. ಹಾಗಾದ್ರೆ ಎ ಸಿ ಸಿಕ್ತು ನಮ್ಗೆ. ಎ ಸಿ ಎಷ್ಟು? ಇಪ್ಪತ್ತೈದು ಸೆಂಟಿಮೀಟರ್, ಇಪ್ಪತ್ತೈದು ಸೆಂಟಿಮೀಟರ್ ಅಂತೇಳಿ ಸಿಕ್ತು. ಈಗ ನಮಗೆ ಎ ಬಿ, ಬಿ ಸಿ ಮತ್ತು ಎ ಸಿಗಳು ಬಾಹುಗಳ ಅಳತೆ ಸಿಕ್ತು. ಈಗ ನಾವು ಏನು ಕಂಡುಹಿಡಿಬಹುದು ಅಂದ್ರೆ ಸೈನ್ ಸಿ ಮತ್ತು ಕಾಸ್ ಸಿ ಅನ್ನ ಕಂಡುಹಿಡಿಬಹುದು. ನೋಡಿ, ನಾವಿಲ್ಲಿ ಯಾವುದನ್ನ ಆಂಗಲ್ ಅಂತ ತಗೊಂಡೇವೆ ಅಂದ್ರೆ ಸಿ, ಈ ಸಿ ಅನ್ನ ಸಿ ಅಲ್ಲಿ ಆಂಗಲ್ ಅನ್ನ ತಗೊಂಡೇವೆ. ಈ ಸಿ ಅನ್ನ ತಗೊಂಡಾಗ ನಮಗೇನಾಗುತ್ತೆ ಅಂದ್ರೆ ಇದರ ಅಪೋಸಿಟ್, ಇದರ ವಿರುದ್ಧ ಇದ್ದದ್ದು ಅಭಿಮುಖ ಬಾಹು ಆಗುತ್ತದೆ. ಏನಾಗ್ತದೆ? ಅಭಿಮುಖ ಬಾಹು. ಇದೇನಾಗುತ್ತದೆ? ಪಾರ್ಶ್ವ ಬಾಹು ಆಗುತ್ತದೆ. ಇದೇನಾಗುತ್ತದೆ? ವಿಕರ್ಣ ಆಗುತ್ತದೆ. ಗೊತ್ತಾಯ್ತಾ? ಯಾವಾಗ ಆಂಗಲ್ ಸಿ ಆಂಗಲ್ ಸಿ ಅನ್ನ ಇಲ್ಲಿ ತಗೊಂಡಾಗ ಇದ್ರ ವಿರುದ್ಧದ್ದು ಅಭಿಮುಖ ಬಾಹು, ಇದು ಪಾರ್ಶ್ವ ಬಾಹು, ಇದೇನಾಗುತ್ತೆ? ವಿಕರ್ಣ. ಹಾಗಾದ್ರೆ ಸೈನ್ ಸಿ ಅನ್ನ ಹೇಗೆ ಕಂಡುಹಿಡಿತೇವೆ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತದೆ, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗುತ್ತೆ. ಹಾಗಾದ್ರೆ ಅಭಿಮುಖ ಬಾಹು ಯಾವ್ದಾಗಿದೆ ನೋಡಿ, ಇದಕ್ಕೆ ಇಪ್ಪತ್ನಾಲ್ಕು, ವಿಕರ್ಣ ಎಷ್ಟಾಗಿದೆ? ಇಪ್ಪತ್ತೈದು. ವಿಕರ್ಣ ಎಷ್ಟಿದೆ? ಇಪ್ಪತ್ತೈದು. ಅದೇ ರೀತಿಯಾಗಿ ಕಾಸ್ ಸಿ ಅನ್ನ ಕಂಡುಹಿಡಿಯಬೇಕಾಗಿದೆ. ಕಾಸ್ ಸಿ ಕಂಡುಹಿಡಿಯೋದು ಹೇಗೆ? ನಮ್ಗೆ ಈಗಾಗಲೇ ಗೊತ್ತಿದೆ, ಪಾರ್ಶ್ವ ಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹು ಎಷ್ಟಿದೆ? ಏಳಿದೆ, ಏಳು. ವಿಕರ್ಣ ಎಷ್ಟಿದೆ? ಇಪ್ಪತ್ತೈದು. ಈ ರೀತಿಯಾಗಿ ನಾವು ಸೈನ್ ಸಿ ಮತ್ತು ಕಾಸ್ ಸಿ ಅನ್ನ ಕಂಡುಹಿಡಿದಿದ್ದೀವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಚಾನಲ್ನ ನೋಟಿಫೈ ಆಗಿರಿ, ಹೀಗೆ ನಮ್ಮ ವಿಡಿಯೋಗಳನ್ನ ನೀವು ನೋಡ್ತಾ ಇರಿ. Okay, thank you.